ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾಂ ಪುಲಕಿತಯಾಮಿನಿ ಫುಲ್ಲಕುಸುಮಿತ ದ್ರುಮದಳಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ.
ಪುಷ್ಪಾರ್ಪಣೆ ಮಾಡಿ ಹಾಗೆ ಪರೇಡ್ ಸಾವಧಾನ ಪರೇಡ್. ಬನ್ನಿ ಬನ್ನಿ ಬನ್ನಿ, ಹಾಗೆ ಸಿಗ್ಕೊಳ್ಳಿ ಮನೆ ಪರಿಕರವಾಗಿ ಎಲ್ಲ ಗಣ್ಯರನ್ನ ವೇದಿಕೆಗೆ ಆಹ್ವಾನಿಸಿಕೊಳ್ತಾ, ಈಗಾಗಲೇ ನಾಮನಿರ್ದೇಶಿತ ಸಚಿವ ಅಮೀರ್ ಮೊಹಮ್ಮದ್.
ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪ.
ಲಕುಮಿಪತಿ ಚಂದ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯ ರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ಕೈರವ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಗಣ ಹೋಲುವ ದೊರೆಗಳ ಧಾಮ, ಗಾಯಕ ವೈದಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
KAPU ಕ್ಷೇತ್ರದ ಸಹಾಯಕ ನಿರ್ದೇಶಕರಾದಂತಹ ಶ್ರೀ ರಿತೇಶ್ ಕುಮಾರ್ ಶೆಟ್ಟಿರವರ ಮೂಲಕ ಸೇವೆ ದೇವರು ಕಾರ್ಯಕ್ರಮದ ನಡುವೆ ನಡುವೆ ಭಾವಚಿತ್ರಕ್ಕಾಗಿ ಹಾಗೆ ಎಲ್ಲ ಜನಪ್ರತಿನಿಧಿಗಳು ನಮ್ಮೊಂದಿಗಿದ್ದಾರೆ. ಬೇರೆ ಬೇರೆ ಮಾಧ್ಯಮಗಳ ಪ್ರತಿನಿಧಿಗಳು ತಾವುಗಳು ಕೂಡ ಇದ್ದೀರಿ ನಮ್ಮೊಂದಿಗೆ. ದಯವಿಟ್ಟು ನಿಮ್ಮ ಸೇವೆಯನ್ನ, ನಿಮ್ಮ ಇರುವಿಕೆಯನ್ನು ಕೂಡ ಅತ್ಯಂತ ಆದರಣೀಯವಾಗಿ ಸ್ವಾಗತಿಸಿಕೊಂಡಿದ್ದೇವೆ ಬಂಧುಗಳು.
ನಿಮ್ಗೆ ಗೊತ್ತಿರ್ಬೋದು, ಇವತ್ತು already reached fourth place in world economy. ಪ್ರಪಂಚದ ನಾಲ್ಕನೇ ಆರ್ಥಿಕ ಆರ್ಥಿಕ ಶಕ್ತಿಯಾಗಿ ಇವತ್ತು ನಾವು ಮುಂದೆ ಬರ್ತಾ ಇದ್ದೀವಿ. ಹಾಗೆ ನಾವು ಆತ್ಮನಿರ್ಭರ ಭಾರತ, ಎಲ್ಲ ಕ್ಷೇತ್ರದಲ್ಲಿ ಭಾರತ ಅದು ಸ್ವಯಂ ಸಾಮರ್ಥ್ಯವನ್ನು ಪಡೆದುಕೊಳ್ತಕ್ಕಂಥ ವ್ಯವಸ್ಥೆ ಇಲ್ಲಿ ಆಗ್ತಾ ಇದೆ. ಅಷ್ಟು ಮಾತ್ರವಲ್ಲ, ನಿಮ್ಗೆ ಗೊತ್ತಿರಲಿ, ಮೊದಲು ನಾವು ಎಲ್ಲ ಶಸ್ತ್ರಾಸ್ತ್ರಗಳನ್ನ ನಾವು ಅದನ್ನ ಇಂಪೋರ್ಟ್ ಮಾಡ್ಕೊಳ್ತಿದ್ವಿ. ಆದರೆ ಇವತ್ತು ಇಪ್ಪತ್ತ ಮೂರು ಸಾವಿರ ಕೋಟಿಯ ಶಸ್ತ್ರಾಸ್ತ್ರಗಳನ್ನ ನಾವು ಬೇರೆ ದೇಶಕ್ಕೆ ಅದನ್ನ ರಫ್ತು ಮಾಡುವಂತಹ ಸ್ಥಿತಿಗೆ ನಾವು ಬಂದಿದ್ದೀವಿ ಸ್ನೇಹಿತರೆ. ಹಾಗಾಗಿ ಇವತ್ತು ಆ ಕಾಲಘಟ್ಟದಲ್ಲಿ ವಂದೇ ಮಾತರಂ ಅಂತ ಹೇಳ್ತಾ ಹೇಳ್ತಾ ಅದು ಮನೆ ಮನೆ ಮಂತ್ರವಾಗಿತ್ತು. ಅದು ಹೇಳ್ತಾ ಹೇಳ್ತಾ ಈ ದೇಶವನ್ನು ಕಟ್ಟಿರ್ತಕ್ಕಂಥ ಮಹನೀಯರನ್ನು ನೆನೆಸಬೇಕು. ಹಾಗಾಗಿ ಆ ಕಾಲಘಟ್ಟದಲ್ಲಿ ಹಿಂತಿರುಗಿ ನೋಡಿದಾಗ ನಮ್ಮ ಹಿರಿಯರು ಮಾಡಿದ ಸಾಧನೆಗಳ, ಉಂಡ ವೇದನೆಗಳ ಪರಾಮರ್ಶೆಗೆ ಒಂದು ಪರ್ವಕಾಲ ಅಂತ ಭಾವಿಸ್ತೇನೆ ಸ್ನೇಹಿತರೆ. ಅಂದು ದುಡಿದವರ, ಇಂದು ಮ- ಮಡಿದವರ ಸಂಸ್ಮರಣೆಗೆ ಒಂದು ವಿನೀತ ಕಾಲ ಅಂತ ಭಾವಿಸ್ತೇನೆ. ಹಾಗಾಗಿ ಇವತ್ತು ಎರಡು ಸಾವಿರದ ನಲವತ್ತೇಳಕ್ಕೆ ನಮ್ಮದೊಂದು ಕನಸಿದೆ, ಒಂದು ಮಹಾಮಂತ್ರ ಇದೆ. ಎರಡು ಸಾವಿರದ ನಲವತ್ತೇಳಕ್ಕೆ ಈ ದೇಶ ಜಗದ್ಗುರು ಭಾರತ ಆಗಬೇಕು. ಎಲ್ಲ ದೃಷ್ಟಿಯಿಂದಲೂ ಇದು ದೇ- ಪ್ರಪಂಚದ ಒಂದನೇ ಆರ್ಥಿಕವಾಗಿರ್ಬೋದು ಅಥವಾ ನಮ್ಮ ಸೈನ್ಯದಲ್ಲಿ ಇರ್ಬೋದು, ರಕ್ಷಣಾ ವ್ಯವಸ್ಥೆಯಲ್ಲಿ ಇರ್ಬೋದು, ಹಾಗೆ ಎಲ್ಲ ವ್ಯವಸ್ಥೆಯಲ್ಲೂ ಕೂಡ ಭಾರತ ಅದು ಜಗದ್ಗುರು ಭಾರತ ಆಗ್ಬೇಕಂತ ಹೇಳಿದ್ರೆ ನಮ್ಮ ಕರ್ತವ್ಯ ಏನು? ಹಾಗಾದ್ರೆ ನಮ್ಮ ನಾಲ್ಕು ಜನ ಹಿರಿಯರಿಗೆ ಸನ್ಮಾನ ಮಾಡಲಾಯಿತು. ಇದು ನಮ್ಮ ಪರಂಪರೆ ಕೂಡ. ಈ ದೇಶಕ್ಕೆ, ಈ ನಾಡಿಗೆ, ಇಲ್ಲಿಯ ಮಣ್ಣಿಗೆ, ನಮ್ಮ ಸಂಸ್ಕೃತಿಗೆ, ಹಾಗೆ ನಮ್ಮ ವ್ಯವಸ್ಥೆಗೆ ಯಾರು ತಮ್ಮ ತನು ಮನ ಧನವನ್ನು ಅರ್ಪಿಸಿದಾರೋ ಅಂತ ಹಿರಿಯರನ್ನು ಕರೆದು ಅವರಿಗೆ ಒಂದು ಮಾನ ಸನ್ಮಾನ ಮಾಡೋದ್ರ ಮೂಲಕ, ಅವರ ಆಶೀರ್ವಾದ ಪಡೆಯುವ ಪಡೆಯುವುದರ ಮೂಲಕ ನಮ್ಮ ಭವ್ಯ ಪರಂಪರೆ ಏನಿದೆ ಅದನ್ನ ಮುಂದಿನ ಪೀಳಿಗೆಗೆ ದಾಟಿಸುವಂತ ಕೆಲಸ ಮಾಡಬೇಕಾಗಿದೆ. ಇವತ್ತು ಪ್ರಶ್ನೆ ಇರ್ತಕ್ಕಂಥದ್ದು.